S, Parva big update ಒಂದು ಸಿಗ್ತಾ ಇದೆ. ಕಬ್ಬಿನ ಬೆಲೆ ನಿಗದಿ ವಿಚಾರವಾಗಿ ರೈತರು ಬೆಳ್ಳಂಬೆಳಗ್ಗೆ ರಾಜ್ಯ ಹೆದ್ದಾರಿಯನ್ನ ಬಂದ್ ಮಾಡಿ ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಜಮಖಂಡಿಯಿಂದ ಧಾರವಾಡ ರಾಜ್ಯ ಹೆದ್ದಾರಿ ಬಂದ್ ಆಗಿದೆ. ಶಿರೋಳ ಕಿನಾಲ್ ಹಾಗೂ ಶಿರೋಳದಲ್ಲಿ ರಾಜ್ಯ ಹೆದ್ದಾರಿ ಈಗಾಗಲೇ ಬಂದ್ ಆಗಿರುವಂಥದ್ದು. ಇನ್ನು ನಿನ್ನೆ ರಾತ್ರಿ 11 ಗಂಟೆಯವರೆಗೂ ನಡೆದ ರೈತರ ಮನವರಿಕೆ ಕೆಲಸ ಕೊಟ್ಟಿಲ್ಲ, ವಿಫಲ ಆಗಿದೆ. ಹಾಗಾಗಿ ರೊಚ್ಚಿಗೆದ್ದ ರೈತರು ಈಗ ಹೆದ್ದಾರಿಯನ್ನೇ ಬಂದ್ ಮಾಡಿದ್ದಾರೆ. 3500 ರೂಪಾಯಿ ಬೆಲೆಯನ್ನ ನಿಗದಿ ಮಾಡಲೇಬೇಕು ಎಂದು ಪಟ್ಟು ಬಿಡದ ಮುಧೋಳ ರೈತರು ಸದ್ಯಕ್ಕೆ ರಾಜ್ಯ ಹೆದ್ದಾರಿ ಬಂದ್ ಮಾಡಿ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ತಿಂಗಳಾದ್ಯಂತ ಮುಧೋಳದ ಸಂಗೊಳ್ಳಿ ರಾಯಣ್ಣ ವೃತ್ತದಲ್ಲಿ ನಡೆಯುತ್ತಿರುವ ರೈತರ ಪ್ರತಿಭಟನೆ ಇವತ್ತು ವಿಕೋಪಕ್ಕೆ ತಿರುಗಿದೆ ಅಂತ ಹೇಳಲಾಗ್ತಾ ಇದೆ. ಇನ್ನು ಬೆಳಗ್ಗೆ 6 ಗಂಟೆಯಿಂದ ರಸ್ತೆ ಬಂದ್ ಮಾಡಿ ಸ್ತಬ್ಧಗೊಳಿಸಿದ ರಾಜ್ಯ ರೈತ ಸಂಘಟನೆ ಇನ್ನು ಕೆಲವೇ ಗಂಟೆಗಳಲ್ಲಿ ಪ್ರತಿ ಹಳ್ಳಿಗೂ ರಸ್ತೆ ಬಂದ್ ಆಗುವ ಎಲ್ಲಾ ಸಾಧ್ಯತೆಗಳು ಕಾಣ್ತಾ ಇವೆ. ಆ್ಯಂಡ್ ನೀವು ಚಿತ್ರದಲ್ಲಿ ನೋಡಬಹುದು, ಈಗಾಗಲೇ ಇದು ಶಿರೋಳ ಗ್ರಾಮದಲ್ಲಿ ಧಾರವಾಡ ರಾಜ್ಯ ಹೆದ್ದಾರಿಯನ್ನು ಬಂದ್ ಮಾಡಿ ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಇದ್ರ ಜೊತೆಗೆ ಅದರ ಮುಂಚೆ ಜಮಖಂಡಿಯಿಂದ ಬರುವಂತಹ ಸಿದ್ದಾಪುರ ನಂತರ ಒಂದು ಶಿರೋಳ ಕಿನಾಲ್ ಕೂಡ ಈಗಾಗಲೇ ಬಂದ್ ಆಗಿದೆ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಪ್ರತಿ ಹಳ್ಳಿಗೂ ಕೂಡ ರಸ್ತೆಯನ್ನು ಬಂದ್ ಮಾಡುವಂತಹ ಸಾಧ್ಯತೆ ಇದೆ. ಆ್ಯಂಡ್ ನಿನ್ನೆ ನೋಡ್ಬೋದು, ನಿನ್ನೆ ರಾತ್ರಿ ತಡರಾತ್ರಿ 11 ಗಂಟೆವರೆಗೂ ಕೂಡ ಈ ಒಂದು ಸಂಧಾನ ಕಾರ್ಯಕ್ರಮ ನಡೆದಿದೆ DC ಅವರ ಮಧ್ಯಸ್ಥಿಕೆಯಲ್ಲಿ. ಆದರೂ ಕೂಡ ಕೆಲಸವನ್ನು ಕೊಟ್ಟಿಲ್ಲ. ರೈತರು ನಮಗೆ 3500 ಬೇಕೇ ಬೇಕು ಅಂತ ಪಟ್ಟನ್ನು ಹಿಡಿದಿದ್ದಾರೆ.